ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಾಮ್ರಾಟ್ನ ಮಾತಿಗೆ ಒಪ್ಪಿ ವರ್ಜಿನ್ ಟೆಸ್ಟ್ ಮಾಡಿಸಲು ಒಪ್ಪಿಕೊಂಡಿದ್ದಳು ಸಿರಿ. ಇಬ್ಬರೂ ಕೂಡ ತಮ್ಮ ಮಾತು ಮುಗಿಸಿ ಪುನಃ ಡಾಕ್ಟರ್ ಚೇಂಬರ್ಗೆ ಬಂದರು. ಡಾಕ್ಟರ್, ಅದು ವರ್ಜಿನ್ ಟೆಸ್ಟ್ ಮಾಡಿಸಬೇಕಾಗಿತ್ತು ಎಂದು ಸ್ವಲ್ಪ ಹಿಂಜರಿಕೆಯಲ್ಲಿ ಮೆಲು ಧ್ವನಿಯಲ್ಲಿ ಹೇಳಿದಳು. ಅವಳ ಮಾತು ಕೇಳಿದ ಡಾಕ್ಟರ್ನ ಹುಬ್ಬುಗಳು ಗಂಟಾದವು. ವರ್ಜಿನ್ ಟೆಸ್ಟ್ಗೂ ಇವರು ಪ್ರೆಗ್ನೆಂಟ್ ಆಗದೆ ಇರೋದಕ್ಕೂ ಏನು ಸಂಬಂಧ ಎನ್ನುವುದು ಅರ್ಥವಾಗಲಿಲ್ಲ ಅವರಿಗೆ. ಏನು ಹೇಳ್ತಾ ಇದ್ದೀರಾ ನೀವು ಎಂದು ನೇರವಾಗಿ ಕೇಳಿದರು. ಆಗ ಒಂದು ಭಾರವಾದ ಉಸಿರು ದಬ್ಬಿದವಳು, ಡಾಕ್ಟರ್, ನಿಜ ಹೇಳಬೇಕು ಅಂದರೆ ಮೂರು ತಿಂಗಳ ಹಿಂದೆ ನನ್ನ ಮೇಲೆ ರೇಪ್ ಆಗಿತ್ತು ಎಂದು ನಡೆದ ವಿಷಯವನ್ನು ಅವರ ಬಳಿ ಮುಚ್ಚಿಡದೆ ವಿವರಿಸಿದಳು. ನಂತರ.
ಅದೇ ಸಮಯಕ್ಕೆ ನನಗೆ ಪೀರಿಯಡ್ಸ್ ಆಗದೇ ಇರುವುದನ್ನು ನೋಡಿ ನಾನು ಪ್ರೆಗ್ನೆಂಟ್ ಆಗಿರಬಹುದು ಎಂದುಕೊಂಡಿದ್ದೆ. ಆದರೆ ನಾನು ಪ್ರೆಗ್ನೆಂಟ್ ಆಗಿಲ್ಲ ಅನ್ನೋದು ಗೊತ್ತಾದ ಮೇಲೆ ನನ್ನ ಮೇಲೆ ರೇಪ್ ಆಗಿದೆಯೋ ಇಲ್ಲವೋ ಎನ್ನುವ ಅನುಮಾನ ಶುರುವಾಗಿದೆ. ಆ ಅನುಮಾನವನ್ನು ಬಗೆಹರಿಸಿಕೊಳ್ಳಲು ವರ್ಜಿನ್ ಟೆಸ್ಟ್ ಮಾಡಿಸಬೇಕು ಎಂದುಕೊಳ್ಳುತ್ತಿದ್ದೀವಿ ಎಂದು ಇರೋ ವಿಷಯವನ್ನು ನೇರವಾಗಿ ಡಾಕ್ಟರ್ ಬಳಿ ಹೇಳಿದಳು ಸಿರಿ. ರೇಪ್ ಆಗಿದೆ ಎನ್ನುವುದನ್ನು ಕೇಳಿ ಸ್ವತಃ ಡಾಕ್ಟರ್ಗೂ ಕೂಡ ಬೇಸರವಾಯಿತು. ಇದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಎಂದು ನೇರವಾಗಿ ಕೇಳಿದಾಗ ಹೌದು ಎನ್ನುವ ಹಾಗೆ ತಲೆಯಾಡಿಸಿದರು. ನೋಡಿ ಮಿಸ್ಟರ್ ಸಾಮ್ರಾಟ್, ಅತ್ಯಾಚಾರ ಆದ ಹೆಣ್ಣನ್ನು ಈ ಸಮಾಜ ನೋಡುವ ರೀತಿಯೇ ಬೇರೆ. ಅಂಥ ಹೆಣ್ಣನ್ನು ಯಾವ ಗಂಡಸು ಕೂಡ ಒಪ್ಪಿಕೊಳ್ಳುವುದಿಲ್ಲ. ಆದರೆ ನನ್ನ ಪ್ರಕಾರ ನೀವು ನಿಜಕ್ಕೂ ಗ್ರೇಟ್. ಪ್ರೀತಿ ಅನ್ನೋದು ಎರಡು ಮನಸ್ಸಿನ ನಡುವೆ ಬೆಸೆಯೋ ಬಂಧವೇ ವಿನಃ ದೇಹಗಳ ನಡುವೆಯಲ್ಲ ಅನ್ನೋದನ್ನು ನೀವು ತೋರಿಸಿಕೊಟ್ಟಿರಿ. ಹ್ಯಾಟ್ಸ್ ಆಫ್ ಟು you ಎಂದು ಅವನನ್ನು ಮನಸಾರೆ ಹೊಗಳಿದವರು ನಂತರ,
ವರ್ಜಿನ್ ಟೆಸ್ಟ್ ಮಾಡೋದರಿಂದ ನಿಮ್ಮ ಮೇಲೆ ಅತ್ಯಾಚಾರ ಆಗಿದೆಯೋ ಇಲ್ಲವೋ ಎನ್ನುವುದು ಗೊತ್ತಾಗುವುದಿಲ್ಲ ಸಿರಿ. ಯಾಕೆಂದರೆ ನೀವು ಮದುವೆಯಾಗಿ ಒಂದು ವರ್ಷ ಆಗಿದೆ. ಅಂದರೆ ಗಂಡ ಹೆಂಡತಿ ಇಬ್ಬರೂ ಕೂಡ ಆಲ್ರೆಡಿ ಇಂಟಿಮೇಟ್ ಆಗಿರುತ್ತೀರ. ಸೊ ಈಗ ವರ್ಜಿನ್ ಟೆಸ್ಟ್ ಮಾಡಿ ಏನೂ ಪ್ರಯೋಜನ ಇಲ್ಲ. ಯಾವುದೇ ಹೆಣ್ಣಿನ ಮೇಲೆ ರೇಪ್ ಆದ ಐದು ದಿನಗಳ ಒಳಗೆ ಟೆಸ್ಟ್ ಮಾಡಿಸಿಕೊಂಡರೆ ಅವರ ಮೇಲೆ ಅತ್ಯಾಚಾರ ಆಗಿದೆಯಾ, ಆಗಿದ್ದರೂ ಕೂಡ ಎಷ್ಟು ಜನರಿಂದ ಆಗಿದೆ ಅನ್ನೋದನ್ನು ಹೇಳಬಹುದು. ಬಟ್ ಈಗ ತುಂಬ ದಿನವೇ ಕಳೆದಿರುವುದರಿಂದ ಈಗ ಟೆಸ್ಟ್ ಮಾಡಿದರೂ ನೋ ಯೂಸ್ ಎಂದರು. ಡಾಕ್ಟರ್ ಮಾತಿಗೆ ಸಾಮ್ರಾಟ್ ಹಾಗೂ ಸಿರಿ ಇಬ್ಬರೂ ಕೂಡ ಮುಖ ಮುಖ ನೋಡಿಕೊಂಡಿದ್ದರು. ನಂತರ ಅದು ಡಾಕ್ಟರ್ ನಾವು ಎಂದು ರಾಗ ಎಳೆಯುತ್ತಿದ್ದವಳನ್ನು ನೋಡಿ, what happened? ನೋಡಿ, ಡಾಕ್ಟರ್ ಹತ್ತಿರ ಯಾವ ವಿಷಯ ಕೂಡ ಮುಚ್ಚಿಡೋ ಅಥವಾ ಸಂಕೋಚ ಪಡುವ ಅವಶ್ಯಕತೆ ಇಲ್ಲ. ಅದೇನೇ ಇದ್ದರೂ ಹೇಳಿ, ನಮಗೆ ಇಂಥ ವಿಷಯಗಳೆಲ್ಲ ಕಾಮನ್ ಎಂದರು. ಅದು ಡಾಕ್ಟರ್, ನಾವಿಬ್ಬರೂ ಇನ್ನೂ ನಮ್ಮ ಸಂಸಾರನ ಶುರುನೇ ಮಾಡಿಲ್ಲ. ಸೊ ನನ್ನ ಪ್ರಕಾರ ವರ್ಜಿನ್ ಟೆಸ್ಟ್ ಮಾಡಿಸಬಹುದು ಅನ್ನಿಸುತ್ತೆ ಎಂದಳು ನೇರವಾಗಿ. ನಿಧಾನವಾಗಿ. ವಾಟ್, ಏನು ಹೇಳ್ತಾ ಇದ್ದೀರಾ ನೀವು? ಮದುವೆಯಾಗಿ ಒಂದು ವರ್ಷ ಆದರೂ ಇನ್ನೂ ಕೂಡ ಎಂದು ಅಷ್ಟಕ್ಕೆ ಮಾತು ನಿಲ್ಲಿಸಿ ಇಬ್ಬರ ಮುಖ ನೋಡಿದರೆ, ಹೌದು ಡಾಕ್ಟರ್, ನಾವಿಬ್ಬರೂ ಇನ್ನೂ ಕೂಡ ಇಂಟಿಮೇಟ್ ಆಗಿಲ್ಲ. ದೊಡ್ಡವರ ಬಲವಂತಕ್ಕೆ ಇಬ್ಬರೂ ಇಷ್ಟ ಇಲ್ಲದ ಮದುವೆಯಾಗಬೇಕಾಗಿ ಬಂತು. ಸೊ ಒಂದು ವರ್ಷ ಇಬ್ಬರನ್ನು ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಳ್ಳೋಕೆ ಸಮಯ ಬೇಕಾಯಿತು ಎಂದಾಗ ಈಗ ಡಾಕ್ಟರ್ಗೆ ಎಲ್ಲವೂ ಅರ್ಥ ಆಗಿತ್ತು. ಓಕೆ then, ಇಬ್ಬರೂ ಕೂಡ ಒಂದಾಗಿಲ್ಲ ಎಂದ ಮೇಲೆ ಟೆಸ್ಟ್ ಮಾಡೋಕೇನೂ ಸಮಸ್ಯೆ ಇಲ್ಲ. And one more thing, actually virginity ಟೆಸ್ಟ್ನ ನಾವು ಗೌರ್ನಮೆಂಟ್ ರೂಲ್ಸ್ ಪ್ರಕಾರ ಹಾಗೆ ಎಲ್ಲರಿಗೂ ಮಾಡೋ ಹಾಗಿಲ್ಲ. ಆದರೆ ರೇಪ್ ಆದಾಗ, ಲೈಂಗಿಕ ದೌರ್ಜನ್ಯ ಆದಾಗ ಅಥವಾ ಮತ್ತಿತರ ಕಾರಣಗಳಿಗೆ ಪರ್ಮಿಷನ್ ಮೇಲೆ ಮಾಡಬಹುದು. ಸೊ ನೀವು ಈಗಾಗಲೇ ಈ ಕುರಿತು ಕಂಪ್ಲೇಂಟ್ ಕೊಟ್ಟಿರೋದರಿಂದ ಈಗ ಮಾಡೋಕೆ ಏನೂ ತೊಂದರೆ ಇಲ್ಲ. ಬಟ್ ಆಮೇಲಿಂದ ಪರ್ಮಿಷನ್ ಲೆಟರ್ ತಂದು ಸಬ್ಮಿಟ್ ಮಾಡಿಬಿಡಿ ಎಂದಾಗ ಸರಿ ಎನ್ನುವ ಹಾಗೆ ತಲೆಯಾಡಿಸಿದನು ಸಾಮ್ರಾಟ್. ಸರಿ, ಬನ್ನಿ ನನ್ನ ಜೊತೆ ಎಂದು ಮತ್ತೊಂದು ರೂಮಿಗೆ ಅವಳನ್ನು ಕರೆದುಕೊಂಡು ಹೋದರು.
ಇತ್ತ ಕಡೆ ಸಿರಿ ಹೋದ ಮೇಲೆ ಟೆನ್ಷನ್ನಲ್ಲಿ ಕೂತಿದ್ದ ಸಾಮ್ರಾಟ್. ನಾನು ಅಂದುಕೊಂಡ ಹಾಗೆ ನನ್ನ ಸಿರಿಯ ಮೇಲೆ ಅತ್ಯಾಚಾರ ಆಗದೇ ಇದ್ದರೆ ಸಾಕು ಎಂದು ಅವನ ಅರಿವಿಗೂ ಬಾರದೆ ದೇವರನ್ನು ಬೇಡಿಕೊಳ್ಳುತ್ತಿದ್ದ. ಇಷ್ಟು ದಿನ ದೇವರೇ ಇಲ್ಲ ಎಂದುಕೊಂಡು ಇದ್ದವನು ಈಗ ಅವನ ಪಾಲಿಗೆ ಇಲ್ಲದೇ ಇರುವ ದೇವರನ್ನೇ ಬೇಡಿಕೊಳ್ಳುತ್ತಿದ್ದ. ಟೆಸ್ಟ್ ಎಲ್ಲ ಮಾಡಿ ಮುಗಿದ ಬಳಿಕ ಸಾಮ್ರಾಟ್ ಹಾಗೂ ಸಿರಿ ಇಬ್ಬರೂ ಕೂಡ ಟೆನ್ಷನ್ನಲ್ಲಿ ಅವರ ಮುಂದೆ ಕೂತಿದ್ದರು. ಸಿರಿಗಿಂತ ಜಾಸ್ತಿ ಸಾಮ್ರಾಟ್ಗೆ ಟೆನ್ಷನ್ ಆಗುತ್ತಿತ್ತು. ಜೊತೆಗೆ ಸಿರಿಯ ಬಾಡಿರುವ ಮುಖ ನೋಡಿ ಸಾಮ್ರಾಟ್ಗೆ ಬೇಸರವಾಗುತ್ತಿತ್ತು. ಆ ಟೆಸ್ಟ್ ಎಷ್ಟು ಪೇನ್ಫುಲ್ ಅನ್ನೋದು ಅವನಿಗೂ ಗೊತ್ತಿತ್ತು. ತಾನು ಹೇಳಿದ ಮಾತಿಗೆ ಬೆಲೆ ಕೊಟ್ಟು ಏನೊಂದೂ ಮಾತನಾಡದೆ ಮಾಡಿಸಿಕೊಂಡವಳ ಕಡೆ ಅಭಿಮಾನದ ನೋಟ ಬೀರಿದ್ದ. ಡಾಕ್ಟರ್, ರಿಸಲ್ಟ್ ಏನು ಬಂತು ಎಂದು ಟೆನ್ಷನ್ನಲ್ಲಿಯೇ ಕೇಳಿದನು. ಹೇಳ್ತೀನಿ, ಅದಕ್ಕೂ ಮುಂಚೆ ಸಿರಿ ನಿಮ್ಮ ಹತ್ತಿರ ಒಂದಷ್ಟು ಪ್ರಶ್ನೆ ಕೇಳಬೇಕು ನಾನು ಎಂದಾಗ ಇಬ್ಬರ ಟೆನ್ಷನ್ ಮತ್ತಷ್ಟು ಜಾಸ್ತಿಯಾಗಿತ್ತು. ನೀವು ರೇಪ್ ಆಗಿದ್ದೀರಾ ಅಂತ ಹೇಗೆ ಗೊತ್ತಾಯಿತು ನಿಮಗೆ ಎಂದು ನೇರವಾಗಿ ವಿಷಯಕ್ಕೆ ಬಂದರು. ಅದು ಡಾಕ್ಟರ್, ಆಗಲೇ ಹೇಳಿದೆನಲ್ಲ, ಈಗ ಮತ್ತೆ ಯಾಕೆ ಆ ಪ್ರಶ್ನೆ ಕೇಳ್ತಾ ಇದ್ದೀರಾ? ವಿಷಯ ಇದೆ ಹೇಳ್ತೀನಿ, ಮೊದಲು ಸ್ವಲ್ಪ ವಿವರವಾಗಿ ಏನು ನಡೀತು ಅಂತ ಹೇಳಿ. ನೀವು ರೇಪ್ ಆಗಿದ್ದೀರಾ ಅಂತ ನೀವು ಹೇಗೆ ಅಂದುಕೊಂಡಿರಿ? ಅದು ಮೂರು ಜನ ಕೂಡ ನನ್ನ ಸಾಯಿಸಬೇಕು ಅಂದುಕೊಳ್ಳುತ್ತಿದ್ದರು. ಆದರೆ ಅದರಲ್ಲಿ ಇದ್ದ ಒಬ್ಬ ನನ್ನನ್ನು ಪೂರ್ತಿಯಾಗಿ ಬಳಸಿಕೊಂಡು ಆಮೇಲೆ ಸಾಯಿಸೋಣ ಅಂದಿದ್ದಕ್ಕೆ ಇನ್ನುಳಿದವರು ಕೂಡ ಒಪ್ಪಿಕೊಂಡರು. ಅದಾದ ಮೇಲೆ ನಾನು ಉಟ್ಟಿದ್ದ ಸೀರೆ ಹಳಿದಾಗ ನನಗೆ ತುಂಬ ಗಾಬರಿಯಾಯಿತು. ಏನು ಮಾಡಬೇಕು ಅನ್ನೋದು ತೋಚದೆ ಕೈಗೆ ಸಿಕ್ಕ ವಸ್ತುಗಳಿಂದ ಅವರಿಗೆ ಹೊಡೆಯೋಕೆ ಪ್ರಯತ್ನ ಪಟ್ಟೆ. ಅವರಿಂದ ತಪ್ಪಿಸಿಕೊಳ್ಳಬೇಕು ನೋಡಿದೆ, ಆದರೆ ಆಗಲಿಲ್ಲ. ಅದೇ ವೇಳೆ ಅವರೆಲ್ಲ ನಾನು ನನ್ನನ್ನು ಹಿಡಿಯೋಕೆ ಬಂದಾಗ ಜೋರಾಗಿ ಓಡುತ್ತಿದ್ದ ಸಂದರ್ಭದಲ್ಲಿ ಜಾರಿ ಕೆಳಗೆ ಬಿದ್ದೆ. ಆಗ ನನ್ನ ತಲೆಗೆ ಬಲವಾದ ಪೆಟ್ಟು ಬಿದ್ದು ನನ್ನ ಪ್ರಜ್ಞೆ ತಪ್ಪಿತು. ಅದಾದ ಮೇಲೆ ನನಗೆ ಎಚ್ಚರ ಆದಾಗ ಎಲ್ಲ ಕಡೆ ಬೆಳಕು ಹರಡಿತ್ತು, ಯಾರೊಬ್ಬರೂ ಇರಲಿಲ್ಲ ಅಲ್ಲಿ. ಆಮೇಲೆ ರಾತ್ರಿ ನಡೆದದ್ದೆಲ್ಲ ನೆನಪಾಗಿ ನನ್ನನ್ನು ನೋಡಿಕೊಂಡೆ. ಅಲ್ಲಲ್ಲಿ ನನ್ನ ಬಟ್ಟೆ ಹರಿದಿತ್ತು. ಜೊತೆಗೆ ಮೈ ಮೇಲೆಲ್ಲ ಆ ಪಾಪಿಗಳ ಉಗುರಿನ ಗುರುತುಗಳು ಕೂಡ ಮೂಡಿತ್ತು. ಹಾಗೆ ನನಗೆ ವಿಪರೀತ ಮೈಕೈ ನೋವು ಬಂದಿತ್ತು. ಇದನ್ನೆಲ್ಲ ನೋಡಿನೇ ನನಗೆ ಅರ್ಥ ಆಗಿತ್ತು ನನ್ನ ಪ್ರಜ್ಞೆ ಕಳೆದುಕೊಂಡ ಮೇಲೂ ಕೂಡ ನನ್ನನ್ನು ಅವರುಗಳು ಸುಮ್ಮನೆ ಬಿಟ್ಟಿಲ್ಲ ಅಂತ ಎಂದು ನೋವಿನಲ್ಲಿ ಹೇಳಿದಳು.
ಅವಳ ಮಾತು ಕೇಳಿದ ಬಳಿಕ ಒಂದು ನಿಟ್ಟುಸಿರು ಬಿಟ್ಟ ಡಾಕ್ಟರ್, ಸಿರಿ, ನೀವು ಟೋಟಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ. ನಿಮ್ಮನ್ನ ರೇಪ್ ಮಾಡೋಕೆ ಪ್ರಯತ್ನ ಪಟ್ಟಿರಬಹುದು ನಿಜ, ಆದರೆ ನಿಮ್ಮ ಮೇಲೆ ಅತ್ಯಾಚಾರ ಆಗಿಲ್ಲ. You are still virgin ಎಂದು ಹೇಳಿದ ಕೂಡಲೇ ಸಾಮ್ರಾಟ್ನ ಕಣ್ಣುಗಳು ಖುಷಿಯಿಂದ ತುಂಬಿ ಬಂದಿದ್ದವು ಅವಳಿಗೆ ಏನೂ ಆಗಿಲ್ಲ ಎನ್ನುವುದನ್ನು ತಿಳಿದು. ಆದರೆ ಸಿರಿಗೆ ಮಾತ್ರ ಪೂರ್ತಿಯಾಗಿ ತಲೆ ಕೆಟ್ಟ ಹಾಗೆ ಆಗಿತ್ತು ಅವರ ಮಾತು ಕೇಳಿ. ಡಾಕ್ಟರ್, ಏನು ಹೇಳ್ತಾ ಇದ್ದೀರಾ ನೀವು ಎಂದು ಕೇಳಿದಾಗ, ಹೌದು ಸಿರಿ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನೀವು ನಿಮ್ಮ ಮೇಲೆ ರೇಪ್ ಆಗಿದೆ ಅಂತ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಅಷ್ಟೇ. ನಿಮಗೆ ಪ್ರಜ್ಞೆ ತಪ್ಪಿದ ಬಳಿಕ ಅಲ್ಲಿ ಏನು ನಡೆಯಿತು ಎನ್ನುವುದು ಗೊತ್ತಿಲ್ಲ. ಬಟ್ ನಿಮ್ಮನ್ನ ಯಾರೂ ಕೂಡ ಮುಟ್ಟಿಲ್ಲ. ಬೆಳಿಗ್ಗೆ ನಿಮಗೆ ಎಚ್ಚರ ಆದಾಗ ರಾತ್ರಿ ನೀವು ಅವರಿಂದ ತಪ್ಪಿಸಿಕೊಳ್ಳೋಕೆ ಟ್ರೈ ಮಾಡುವಾಗ ನಿಮ್ಮ ದೇಹದ ಮೇಲೆ ಗಾಯವಾಗಿರಬಹುದು. ಜೊತೆಗೆ ನಿಮ್ಮ ಬಟ್ಟೆ ಕೂಡ ಅಲ್ಲಲ್ಲಿ ಹರಿದಿರಬಹುದು. ಹಾಗೆ ಮೂರು ಜನ ಗಂಡಸರ ವಿರುದ್ಧ ನೀವೊಬ್ಬರೇ ಹೋರಾಡುತ್ತಿದ್ದಕ್ಕೋ ಏನೋ ನಿಮ್ಮ ಬಾಡಿಗೆ ಸ್ಟ್ರೆಸ್ ಆಗಿದೆ. ಇದರಿಂದ ಬೆಳಿಗ್ಗೆ ಎದ್ದಾಗ ಸಹಜವಾಗಿ ಮೈಕೈ ನೋವು ಬಂದಿದೆ. ಆದರೆ ಗಾಬರಿ ಹಾಗೂ ಆತಂಕದಲ್ಲಿ ಇದ್ದ ನೀವು ನಿಮ್ಮ ದೇಹದಲ್ಲಿ ಆದ ಬದಲಾವಣೆಯನ್ನ ಸೂಕ್ಷ್ಮವಾಗಿ ಗಮನಿಸಿಲ್ಲ. ನಿಧಾನವಾಗಿ ಕೂತು ತಾಳ್ಮೆಯಿಂದ ಯೋಚನೆ ಮಾಡುವ ಸಂದರ್ಭ ಕೂಡ ಅದಾಗಿಲ್ಲದೆ ಇರುವುದರಿಂದ ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಅಷ್ಟೇ ಎಂದು ಅಲ್ಲಿ ಏನು ನಡೆದಿರಬಹುದು ಎನ್ನುವುದನ್ನು ಅವಳ ಮಾತಿನ ಆಧಾರದ ಮೇಲೆ ಊಹಿಸಿ ಹೇಳಿದರು. ಮತ್ತೆ ಪುನಃ ಅವರೇ ಮಾತು ಮುಂದುವರೆಸಿದವರು, ಬೇಕಿದ್ರೆ ನಾನು ಹೇಳುತ್ತಿರುವುದು ಸುಳ್ಳು ಅಂತ ಅನ್ನಿಸುತ್ತಿದ್ದರೆ ಈಗ ಕೂಡ ನಿಧಾನವಾಗಿ ಯೋಚನೆ ಮಾಡಿ ನೋಡಿ ಎಂದು ಹೇಳಿ ಅವಳಿಗೆ ಯೋಚಿಸೋಕೆ ಸಮಯ ಕೊಟ್ಟರು. ಸ್ವಲ್ಪ ಸಮಯದ ನಂತರ ಕಣ್ಣಿಂದ ನೀರು ಸುರಿಸುತ್ತಾ ಕುಳಿತಿದ್ದವಳಿಗೆ ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ತಾನು ಇಷ್ಟು ದಿನ ಇದರ ಬಗ್ಗೆ ತಪ್ಪಾಗಿ ತಿಳಿದುಕೊಂಡು ತಾನು ನೋವು ಅನುಭವಿಸುವುದರ ಜೊತೆಗೆ ಸಾಮ್ರಾಟ್ಗೂ ಕೂಡ ನೋವು ಕೊಟ್ಟೆ ಎನ್ನುವ ದುಃಖ ಒಂದು ಕಡೆಯಾದರೆ, ಮತ್ತೊಂದು ಕಡೆ ತಾನು ತನ್ನ ಶೀಲವನ್ನು ಕಳೆದುಕೊಂಡಿಲ್ಲ, ನಾನು ಮೈಲಿಗೆ ಆಗಿಲ್ಲ ಎನ್ನುವುದನ್ನು ತಿಳಿದು ಹೇಳೋಕೂ ಆಗದೆ ಇರುವಷ್ಟು ಖುಷಿಯಾಗಿತ್ತು. ಜೊತೆಗೆ ಎಂಥ ಸಂದರ್ಭ ಬಂದರೂ ತನ್ನನ್ನು ಬಿಟ್ಟುಕೊಡದ ಸಾಮ್ರಾಟ್ನ ಪ್ರೀತಿಗೆ ಅವಳು ಮೂಕಳಾಗಿದ್ದಳು. ಅವನ ಜೊತೆ ಇದ್ದಾಗೆಲ್ಲ ಅವನ ಪ್ರೀತಿಗೆ, ಅವನ ಕಾಳಜಿಗೆ ತಾನು ಅರ್ಹಳಲ್ಲ, ಯೋಗ್ಯಳಲ್ಲ ಎನ್ನುವ ಭಾವನೆ ಮೂಡಿ ಅವನು ಒಪ್ಪಿಕೊಂಡರೂ.
ತಾನು ಅವನನ್ನು ಒಪ್ಪಿಕೊಳ್ಳಲು ಕಷ್ಟಪಡುತ್ತಿದ್ದ ಎಲ್ಲ ಪರಿಸ್ಥಿತಿ ಕೂಡ ನೆನಪಾಗಿ ಜೋರಾಗಿ ಅಳುತ್ತಿದ್ದಳು. ಅಳುವುದನ್ನು ಬಿಟ್ಟರೆ ಅವಳ ಭಾವನೆಗಳನ್ನು ಹೇಗೆ ವ್ಯಕ್ತಪಡಿಸಬೇಕು ಎನ್ನುವುದೇ ಅವಳಿಗೆ ತೋಚದ ಹಾಗೆ ಆಗಿತ್ತು. ಒಂದು ರೀತಿ ಎಲ್ಲ ಭಾವನೆಗಳು ಕೂಡ ಮಿಕ್ಸ್ ಆದ ಹಾಗೆ ಆಗಿತ್ತು. ಹೇ ಸಿರಿ, ಸಂತೋಷ ಪಡುವ ವಿಷಯಕ್ಕೆ ಯಾಕೆ ಇಷ್ಟೊಂದು ಅಳ್ತಾ ಇದ್ದೀಯಾ? ಈಗ ಎಲ್ಲವೂ ಕೂಡ ಒಳ್ಳೆಯದ್ದೇ ಆಗಿದೆ ಅಲ್ವಾ, ಅಳಬೇಡ ಎಂದು ಅವಳನ್ನು ಸಮಾಧಾನ ಮಾಡಲು ನೋಡಿದಾಗ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡವಳು, thank you ಸಾಮ್ರಾಟ್. ನನ್ನ ಜೀವನಕ್ಕೆ ಬಂದಿದ್ದಕ್ಕೆ thank you so much. ನಿಮ್ಮಂಥ ಗಂಡನನ್ನು ಪಡೆಯೋಕೆ ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ನಾನು. ಪ್ರತಿ ಹುಡುಗಿಯರಿಗೂ ನಿಮ್ಮಂಥ ಹುಡುಗ ಸಿಕ್ಕರೆ ಸಾಕು, ಯಾವ ಕಷ್ಟಗಳೂ ಕೂಡ ದೊಡ್ಡದು ಅನಿಸೋದೇ ಇಲ್ಲ ಎಂದು ಅದು ಹಾಸ್ಪಿಟಲ್ ಅನ್ನೋದನ್ನು ಕೂಡ ಲೆಕ್ಕಿಸದೆ ಅವನನ್ನು ತಬ್ಬಿಕೊಂಡು ತನ್ನ ಸಂತೋಷವನ್ನು ಈ ರೀತಿಯಾಗಿ ವ್ಯಕ್ತಪಡಿಸುತ್ತಿದ್ದರೆ ಅವಳ ತಲೆ ನೇವರಿಸುತ್ತಾ ಉಳಿದು ಬಿಟ್ಟನು ಸಾಮ್ರಾಟ್. ಮುಂದುವರಿಯುವುದು.